ಸಮಸ್ತ ಆಸ್ಟ್ರೋ ಪೂಜಾ ವಾಹಿನಿಯ ವೀಕ್ಷಕ ಬಾಂಧವರಿಗೆ ಡಾಕ್ಟರ್ ರಾಘವೇಂದ್ರ ಮೋಕ್ಷಗುಂಡಂ ಗುರೂಜಿ ಮಾಡತಕ್ಕಂತಹ ನಮಸ್ಸುಮಾಂಜಲಿಗಳು. ಈ ದೃಶ್ಯಾವಳಿಯಲ್ಲಿ ಮುಂದೆ ಬರತಕ್ಕಂತಹ ರಾಹುಗ್ರಸ್ತ ಚಂದ್ರಗ್ರಹಣದ ವೈಶಿಷ್ಟ್ಯ, ಈ ಗ್ರಹಣಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳನ್ನು ನಿಮಗೆ ತಿಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಈ ಗ್ರಹಣಕ್ಕೆ ಸಂಬಂಧಪಟ್ಟ ಹಾಗೆ ಗ್ರಹಣ ಸ್ಪರ್ಶಕಾಲವಾಗಬಹುದು, ಮೋಕ್ಷಕಾಲವಾಗಬಹುದು, ಶಾಂತಿ ವಿಚಾರವಾಗಬಹುದು, ತರ್ಪಣ ವಿಚಾರವಾಗಬಹುದು, ಶ್ರಾದ್ದಾದಿಗಳ ವಿಚಾರವಾಗಬಹುದು, ದಾನದ ವಿಚಾರ ಆಗಬಹುದು, ಪೂಜಾದಿಗಳ ವಿಚಾರ ಆಗಬಹುದು ಮತ್ತು ಯಾವ ನಕ್ಷತ್ರ ಯಾವ ರಾಶಿಯವರಿಗೆ ಇದು ಅನ್ವಯ ಆಗ್ತಾ ಇದೆ, ಯಾರು ಎಚ್ಚರಿಕೆಯಿಂದ ಇರಬೇಕು, ಯಾರಿಗೆ ತೊಂದರೆಗಳಾಗುತ್ತೆ, ಎಲ್ಲ ಮಾಹಿತಿಯನ್ನು ಈ ದೃಶ್ಯಾವಳಿಯಲ್ಲಿ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ಈ ಗ್ರಹಣ ಸಂಭವಿಸ್ತಾ ಇರತಕ್ಕಂಥ ದಿನದ ವೈಶಿಷ್ಟ್ಯ ಮತ್ತು ಸಮಯದ ವೈಶಿಷ್ಟ್ಯವನ್ನು ತಿಳಿದುಕೊಳ್ಳೋಣ. ಸೆಪ್ಟೆಂಬರ್ 7, 2025ನೇ ಇಸವಿ, ಭಾನುವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಭಾದ್ರಪದ ಮಾಸ, ಶುಕ್ಲಪಕ್ಷ, ಪೌರ್ಣಮಿ ತಿಥಿ, ಪೂರ್ವಾಭಾದ್ರ ನಕ್ಷತ್ರ, ಸುಕರ್ಮಯೋಗ, ಭದ್ರಕರಣ. ಇದಿಷ್ಟು ಗ್ರಹಣದ ದಿವಸದ ಪಂಚಾಂಗದ ಮಹತ್ವಗಳು ಆಗಿರುತ್ತವೆ. ಇನ್ನು ಸಂಭವಿಸ್ತಾ ಇರತಕ್ಕಂಥದ್ದು ರಾಹುಗ್ರಸ್ತ ಚಂದ್ರಗ್ರಹಣ ಆಗಿರುತ್ತೆ, ಪೂರ್ಣ ಚಂದ್ರಗ್ರಹಣ ಇದಾಗಿರುತ್ತೆ. ಗ್ರಹಣದ ಸ್ಪರ್ಶಕಾಲ ಬಂದು ರಾತ್ರಿ 9:56, ನಿಮೀಲನ ಕಾಲ ರಾತ್ರಿ 10 ಗಂಟೆ, ಮಧ್ಯಕಾಲ ರಾತ್ರಿ 11:42, ಉನ್ಮೀಲನ ಕಾಲ ರಾತ್ರಿ 12:23, ಮೋಕ್ಷಕಾಲ ಅಂದರೆ ಗ್ರಹಣದ ಬಿಡುಗಡೆ ರಾತ್ರಿ 1:27 ಆಗ್ತಾ ಇದೆ. ಒಟ್ಟಾರೆ ಗ್ರಹಣದ ಪೂರ್ತಿ ಸಮಯ ಅಂದರೆ ಆದ್ಯಂತ ಪುಣ್ಯಕಾಲ 3 ಗಂಟೆ 31 ನಿಮಿಷದ ಕಾಲ ಇರುತ್ತೆ. ಹಾಗಾಗಿ ಈ ಗ್ರಹಣವನ್ನು ಸಂಪೂರ್ಣ ಗ್ರಹಣವಾಗಿ ಪರಿಗಣಿಸ್ತಾ ಇದ್ದೀವಿ. ಇನ್ನು ಗ್ರಹಣದ ದಿವಸ ಪ್ರತಿಯೊಬ್ಬರು ಕೇಳತಕ್ಕಂಥ ಪ್ರಶ್ನೆ, ಆ ದಿನ ಊಟ ತಿಂಡಿಗಳನ್ನು ಯಾವಾಗ ಮುಗಿಸ್ಕೋಬೇಕು, ಎಷ್ಟು ಗಂಟೆಗಳ ಮೊದಲು ಮಾಡಬೇಕು ಅನ್ನೋದಕ್ಕಂಥದ್ದು. ಸೊ ಪಂಚಾಂಗ ಕರ್ತೃಗಳ ಆಧಾರದಲ್ಲಿ ಹೇಳಬೇಕು ಅಂತಂದರೆ ಭೋಜನ ವಿಚಾರ ಮಧ್ಯಾಹ್ನ 12:15 ಮುಂಚೆಯೇ ಮುಗಿಸ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಬಾಲಕರು, ವೃದ್ಧರು, ರೋಗಿಗಳು, ಅಶಕ್ತರು, ದಿವ್ಯಾಂಗರು, ಗರ್ಭಿಣಿಯರು, ಬಾಣಂತಿಯರು ಇವರಿಗೆಲ್ಲ ಒಂದು ಎಕ್ಸಂಪ್ಷನ್ ಇದ್ದೇ ಇರುತ್ತೆ. ಇವರೆಲ್ಲರೂ ಸಹ ಮಧ್ಯಾಹ್ನ 3:15 ಸಹ ಆಹಾರವನ್ನು ತೆಗೆದುಕೊಳ್ಳಬಹುದು ಅಥವಾ ಅವರವರ ಅನುಕೂಲಕ್ಕೆ ತಕ್ಕಂತೆ ಎನ್ನುವುದನ್ನು ಸಹ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇನ್ನು ಗ್ರಹಣದ ದಿವಸ ತರ್ಪಣ ಕೊಡತಕ್ಕಂಥವ್ರು ಸಾಕಷ್ಟು ಜನ ಇರ್ತಾರೆ. ಅವರು ಕೇಳತಕ್ಕಂಥದ್ದು ತರ್ಪಣ ಯಾವಾಗ ಬಿಡಬೇಕು ಅನ್ನತಕ್ಕಂಥದ್ದು. ಇದು ಚಂದ್ರಗ್ರಹಣ ಆಗಿರೋದ್ರಿಂದ ಗ್ರಹಣದ ತರ್ಪಣ ಇಲ್ಲಿ ಮಧ್ಯಕಾಲದ ನಂತರವೇ ಬಿಡಬೇಕಾಗತ್ತೆ. ಮಧ್ಯಕಾಲ 11:42 ಸಂಭವಿಸ್ತಾ ಇರೋದ್ರಿಂದ ಗ್ರಹಣ ನಿಮಿತ್ತಾದಿ ತರ್ಪಣಗಳನ್ನು 11:42 ನಂತರವೇ ಬಿಡಬೇಕಾಗತ್ತೆ. ಇನ್ನು ಶ್ರಾದ್ದ ವಿಚಾರ, ಭಾದ್ರಪದ ಶುಕ್ಲ ಪೌರ್ಣಿಮೆಯ ದಿವಸ ಈ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಯಾರ ಮನೆಯಲ್ಲಿ ಈ ಪೌರ್ಣಿಮೆಯ ದಿವಸ ಶ್ರಾದ್ದಾದಿಗಳನ್ನು ಆಚರಣೆ ಇರುತ್ತೋ ಆ ಥರದವರು ಗ್ರಹಣದ ನಿಮಿತ್ತ ಅವತ್ತು ಶ್ರಾದ್ದವನ್ನು ನಡೆಸೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಮಾರನೆಯ ದಿವಸ ಅಂದರೆ ಭಾದ್ರಪದ ಕೃಷ್ಣ ಪ್ರಥಮ ಸೋಮವಾರದ ದಿವಸ 8ನೇ ತಾರೀಕು ಈ ಪೌರ್ಣಿಮಾ ಶ್ರಾದ್ದವನ್ನು ನಡೆಸ್ಕೋಬೇಕಾಗತ್ತೆ. ಇನ್ನು ಪ್ರಮುಖವಾಗಿ ನಮ್ಮ ಎಲ್ಲ ವೀಕ್ಷಕರು ಕೇಳತಕ್ಕಂಥ ಪ್ರಶ್ನೆ ಅಂದರೆ ಶಾಂತಿ ವಿಚಾರ.
ಗುರುಗಳೇ, ಯಾವ ನಕ್ಷತ್ರದವರಿಗೆ ಈ ಗ್ರಹಣ ತೊಂದರೆ ಕೊಡುತ್ತೆ, ಯಾವ ರಾಶಿಯವರಿಗೆ ತೊಂದರೆ ಕೊಡುತ್ತೆ, ಯಾರು ಎಚ್ಚರಿಕೆಯನ್ನು ವಹಿಸಬೇಕು ಅಂತಕ್ಕಂಥದ್ದು. ಈ ಗ್ರಹಣ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಸಂಭವಿಸಲಿದ್ದು ಮೇಷ ಲಗ್ನದಲ್ಲಿ ಪ್ರಾರಂಭವಾಗಿ ಮಿಥುನ ಲಗ್ನದಲ್ಲಿ ಕೊನೆಯಾಗತ್ತೆ. ಅಂದರೆ ಮೇಷ, ವೃಷಭ, ಮಿಥುನ ಈ ಮೂರು ಲಗ್ನಗಳಲ್ಲಿ ಈ ಒಂದು ಗ್ರಹಣ ವ್ಯಾಪಿಸಿರುತ್ತೆ. ಪ್ರಮುಖವಾಗಿ ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರ, ಪೂರ್ವಾಭಾದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಪುಷ್ಯಮಿ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರ, ರೇವತಿ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ಹಾಗೂ ಶ್ರವಣ ನಕ್ಷತ್ರ. ಇದಿಷ್ಟು ನಕ್ಷತ್ರದವರಿಗೆ ಗ್ರಹಣ ಪ್ರಭಾವಗಳು ಪ್ರತಿಕೂಲವಾಗಿರುವಂಥ ಸಾಧ್ಯತೆಗಳಿರುತ್ತವೆ. ಇನ್ನು ರಾಶಿ ಆಧಾರದಲ್ಲಿ ನಾವು ನೋಡಿದ್ದಾದಲ್ಲಿ ಪ್ರಮುಖವಾಗಿ ಕುಂಭರಾಶಿ, ನಂತರ ಮೀನರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ ಹಾಗೂ ಮಕರ ರಾಶಿವರೆಗೂ ಸಹ ಈ ಗ್ರಹಣದ ಪ್ರಭಾವಗಳು ಸಾಕಷ್ಟು ಇರುತ್ತವೆ. ಇನ್ನು ವೈಯಕ್ತಿಕವಾಗಿ ಜಾತಕ ರೀತಿಯ ನಾವು ವಿಶ್ಲೇಷಣೆ ಮಾಡಿದ್ದಾದಲ್ಲಿ ದಶಾಭುಕ್ತಿಗಳ ಆಧಾರದಲ್ಲಿ ಹೇಳಬೇಕು ಅಂತಂದರೆ, ಯಾರಿಗೆ ಈ ಕ್ಷಣದಲ್ಲಿ ರಾಹುದಶ ಚಂದ್ರಭುಕ್ತಿ ನಡೀತಾ ಇದೆ, ಚಂದ್ರದಶ ರಾಹುಭುಕ್ತಿ ನಡೀತಾ ಇದೆ, ಶನಿದಶ ಚಂದ್ರಭುಕ್ತಿ, ಚಂದ್ರದಶ ಶನಿಭುಕ್ತಿ, ಈ ಎಲ್ಲ ಕಾಂಬಿನೇಷನ್ಸ್ ಯಾರ್ಯಾರಿಗೆ ನಡೀತಾ ಇರುತ್ತೆ ಆ ಎಲ್ಲ ವ್ಯಕ್ತಿಗಳಿಗೆ ಈ ರಾಹುಗ್ರಸ್ತ ಚಂದ್ರಗ್ರಹಣದ ಪ್ರಭಾವ ಹೆಚ್ಚಾಗಿ ಕಂಡುಬರ್ತಾ ಇದೆ. ಇವರೆಲ್ಲರೂ ಪರಿಹಾರ ಕ್ರಮದಲ್ಲಿ ಏನನ್ನು ಮಾಡ್ಕೋಬೇಕು ಅಂತಂದರೆ, ಈ ಕೆಳಗೆ ಕೊಟ್ಟಿರತಕ್ಕಂಥ ಶ್ಲೋಕವನ್ನು ಒಂದು ಕಾಗದದ ಮೇಲೆ ಬರೆದು ಗ್ರಹಣ ಮುಗಿಯುವವರೆಗೂ ಸಹ ತಮ್ಮ ಬಳಿ ಇಟ್ಕೊಂಡಿದ್ದು, ಗ್ರಹಣ ಮೋಕ್ಷಾನಂತರ ಶುದ್ಧಬಿಂಬ ದರ್ಶನಾನಂತರ, ಅಂದರೆ ರಾಹುವಿನಿಂದ ಹೊರಗೆ ಬಂದಂಥ ಚಂದ್ರನನ್ನು ನಾವು ದರ್ಶನವನ್ನು ಮಾಡಿ ನಂತರ ಉದ್ದಿನಕಾಳು, ಅಕ್ಕಿ, ಧೂಮ್ರವರ್ಣದ ವಸ್ತ್ರ, ಅಂದರೆ ಆ್ಯಶ್ ಕಲರ್ ಅಂತ ಹೇಳ್ತೀವಿ, ಆ ಥರದ ಒಂದು ವಸ್ತ್ರ, ಶ್ವೇತವರ್ಣದ ವಸ್ತ್ರ ಅಂದರೆ ಬಿಳಿ ಬಣ್ಣದ ಬಟ್ಟೆ, ಇದರ ಜೊತೆಯಲ್ಲಿ ಯಥಾಶಕ್ತಿ ದಕ್ಷಿಣೆಯನ್ನು ಸೇರಿಸಿ ಸತ್ಪಾತ್ರರಿಗೆ ದಾನವನ್ನು ಕೊಟ್ಟು ಆಶೀರ್ವಾದವನ್ನು ಪಡ್ಕೋಬೇಕು. ಗ್ರಹಣ ನಿಮಿತ್ತವಾದಂಥ ಸ್ನಾನವನ್ನು ಮಾಡಿ ಮಾರನೇ ದಿವಸ ನಂತರ ಈ ಕೆಲಸವನ್ನು ಮಾಡ್ಕೋಬೇಕಾಗುತ್ತೆ. ನೀವು ಹೇಳ್ಕೋಬೇಕಾಗಿರ್ತಕ್ಕಂಥ ಶ್ಲೋಕ ಈ ಪ್ರಕಾರವಾಗಿ ಇದೆ. ಯೋಸೌ ವಜ್ರಧರೋ ದೇವಃ ಆದಿತ್ಯಾನಾಂ ಪ್ರಭುರ್ಮತಃ ಚಂದ್ರಗ್ರಹೋಪರಾಗೋತ್ಥ ಗ್ರಹಪೀಡಾಂ ವ್ಯಪೋಹತು. ಯೋಸೌ ದಂಡಧರೋ ದೇವಃ ಯಮೋ ಮಹಿಷವಾಹನಃ ಚಂದ್ರಗ್ರಹೋಪರಾಗೋತ್ಥ ಗ್ರಹಪೀಡಾಂ ವ್ಯಪೋಹತು. ಯೋಸೌ ಶೂಲಧರೋ ದೇವಃ ಪಿನಾಕೀ ವೃಷವಾಹನಃ ಚಂದ್ರಗ್ರಹೋಪರಾಗೋತ್ಥ ಗ್ರಹಪೀಡಾಂ ವ್ಯಪೋಹತು. ಈ ಗ್ರಹಣ ನಿಮಿತ್ತ ಇರತಕ್ಕಂಥ ಎಲ್ಲ ದೋಷಗಳ ನಿವಾರಣೆಗೋಸ್ಕರವಾಗಿ ನಿಮ್ಮ ನೆಚ್ಚಿನ ಆಧ್ಯಾತ್ಮಿಕ ಸಂಸ್ಥೆ ಆಸ್ಟ್ರೋ ಪೂಜಾ ವಾಹಿನಿ ಗ್ರಹಣದ ಮಾರನೇ ದಿವಸ ಅಂದರೆ 8ನೇ ತಾರೀಕು ಸೋಮವಾರದಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಶನೈಶ್ಚರ ಸ್ವಾಮಿ ದೇವಾಲಯದಲ್ಲಿ ಈ ಗ್ರಹಣ ಶಾಂತಿ ಹೋಮ ಹಾಗೂ ಶನೈಶ್ಚರ ಸ್ವಾಮಿಗೆ ತೈಲಾಭಿಷೇಕವನ್ನು ಸಹ ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಗ್ರಹಣ ಸಂಬಂಧಿತವಾದ ದೋಷಗಳಿಂದ ನಿವಾರಣೆ ಹೊಂದಬೇಕು ಅನ್ನತಕ್ಕಂಥ ಆಸಕ್ತಿ ಇರತಕ್ಕಂಥವರು astropooja.com ವೆಬ್ಸೈಟನ್ನು ಸಂಪರ್ಕಿಸಿ ಅಥವಾ ತೆರೆಯ ಮೇಲೆ ಕಾಣಿಸುವಂತಹ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ.